ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಆರನೇ ತರಗತಿ ಗಣಿತ ಪ್ರಕಾಶ ಭಾಗ ಎರಡು ಅಧ್ಯಾಯ ಏಳು ಭಿನ್ನರಾಶಿಯ ಪಾಠಕ್ಕೆ ಸಂಬಂಧಪಟ್ಟಂತ ಒಂದು ವಿಡಿಯೋ. ಪುಟ ಸಂಖ್ಯೆ ನಲವತ್ನಾಲ್ಕರಲ್ಲಿ ಬರ್ತಕ್ಕಂಥ ಭಿನ್ನರಾಶಿಗಳನ್ನು ಹೋಲಿಸಿ ಮತ್ತು ನಿಮ್ಮ ಉತ್ತರಗಳನ್ನು ಸಮರ್ಥಿಸಿ, ಆರೋಹಣ ಕ್ರಮ ಅವರೋಹಣ ಕ್ರಮದಲ್ಲಿ ಭಿನ್ನರಾಶಿಗಳನ್ನು ಬರೀತಕ್ಕಂಥದ್ದು. ಈ ಮೂರು ಟಾಪಿಕ್ಗಳ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಚರ್ಚೆಯನ್ನು ಮಾಡ್ತಾ ಇದ್ದೀವಿ. ನೋಡಿ, ಮೂರನೇ ಎಂಟು ಮತ್ತು ಎರಡನೇ ಐದು ಈ ಭಿನ್ನರಾಶಿಗಳನ್ನು ಹೋಲಿಕೆ ಮಾಡಬೇಕು. ಹೋಲಿಕೆ ಮಾಡಬೇಕು ಅಂತ ಅಂದ್ರೆ ಅದರ ಅರ್ಥ ಛೇದಗಳು ಸಮ ಇರಬೇಕು. ಅಂದ್ರೆ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅಂತೇಳಿ ಹೋಲಿಕೆ ಮಾಡ್ತೀವಿ. ಹೋಲಿಕೆ ಮಾಡೋದಕ್ಕೆ ಛೇದಗಳು ಸಮ ಇದ್ದಂತ ಸಂದರ್ಭದಲ್ಲಿ ಹೋಲಿಕೆ ಮಾಡೋದಕ್ಕೆ ಈಸಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ಐದನೇ ಮೂರು ಮತ್ತು ಐದನೇ ಎರಡು ಇದ್ದಾಗ ಇದ್ರ ದೊಡ್ಡದು ಯಾವುದು ಅಂತ ಅಂದ್ರೆ ಐದು ಸಮಭಾಗ ಮಾಡಿ ಮೂರು ಭಾಗ ತೆಗೆದುಕೊಂಡು ತೆಗೆದುಕೊಳ್ತೀವಲ್ಲ, ಇದೇ ದೊಡ್ಡದಾಗಿರುತ್ತೆ. ಐದು ಭಾಗದಾಗ ಎರಡು ಭಾಗ ತೆಗೆದುಕೊಂಡ್ರೆ ಚಿಕ್ಕದಾಗಿರುತ್ತೆ. ಅಂದ್ರೆ ಛೇದ ಸಮ ಇದ್ದಾಗ ನಮ್ಗೆ ಹೋಲಿಕೆ ಮಾಡ್ತಕ್ಕಂಥದ್ದು ಈಸಿ. ಆದ್ರೆ ಇಲ್ಲಿ ಛೇದ ಬೇರೆ ಬೇರೆ ಇದೆ. ಹಾಗಾದಾಗ ಏನ್ ಮಾಡೋದು, ಛೇದ ಸಮ ಮಾಡ್ಕೋಬೇಕು. ಛೇದವನ್ನು ಯಾವ ರೀತಿ ಸಮ ಮಾಡ್ಕೊಂತಕ್ಕಂಥದ್ದು, ಛೇದಗಳ ಲಾಸವನ್ನು ಕಂಡುಹಿಡಿಯಿರಿ. ಮೂರು ಮತ್ತು ಎರಡರ ಲಾಸಹ ಆರಾಗಿದೆ. ತಮಗೆ ಗೊತ್ತಿದೆ, ಹಿಂದಿನ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ ಯಾವ ರೀತಿ ಛೇದಗಳಿಗೆ ಸಂಬಂಧಪಟ್ಟಂತೆ ಲಾಸವನ್ನು ತೆಗೆದುಕೊಳ್ತಕ್ಕಂಥ ಯಾವ್ಯಾವ ಅಂಶಗಳನ್ನ ಗಮನಿಸಬೇಕು ಅಂತೇಳಿ. ಮೂರು ಮತ್ತು ಎರಡು ಇವುಗಳ ಲಾಸಹ ಆರಾಗಿರುತ್ತೆ. ಸೊ ಈಗ ನಾವು ಛೇದಗಳನ್ನು ಸಮ ಮಾಡ್ಕೊಂತಕ್ಕಂಥದ್ದನ್ನ ನೋಡ್ತಾ ಹೋಗೋಣ. ನೋಡಿ, ಈಗ ಮೂರನೇ ಎಂಟು, ಮೂರನೇ ಎಂಟರ ಇದು ಲಾ ಛೇದ ಆರಾಗ್ಬೇಕು ಅಂದ್ರೆ ಮೂರನ್ನ ಯಾವ ಸಂಖ್ಯೆಯಿಂದ ಗುಣಿಸ್ಬೇಕು, ಎರಡರಿಂದ ಗುಣಿಸ್ಬೇಕು. ಮೂರೆರಡ್ಲ ಆರು. ಸೊ ಛೇದವನ್ನು ಎರಡರಿಂದ ಗುಣಿಸಿದ್ಮೇಲೆ ಅಂಶವನ್ನು ಕೂಡ ಎರಡರಿಂದಲೇ ಗುಣಿಸ್ತೀವಿ, ಎಂಟೆರಡ ಹದಿನಾರು. ಹಾಗಾಗಿ ಆರನೇ ಹದಿನಾರು ಬಂತು. ಈಗ ಎರಡು, ಎರಡನ್ನ ಛೇದ ಆರು ಬರ್ಬೇಕು ಅಂದ್ರೆ ಎರಡೊಂದ್ ಎರಡು, ಎರಡ್ ನಾಲ್ಕು, ಎರಡು ಮೂರ್ಲ ಆರು. ಅಂದ್ರೆ ಛೇದವನ್ನ ಮೂರರಿಂದ ಗುಣಿಸಿದ್ವಿ, ಅಂಶವನ್ನು ಕೂಡ ಮೂರರಿಂದ ಗುಣಿಸ್ಬೇಕು. ಎರಡು ಮೂರ್ಲ ಆರು, ಐದು ಮೂರ್ಲ ಹದಿನೈದು. ಈಗ ಏನಾಯ್ತು, ಆರನೇ ಹದಿನೈದು ಮತ್ತು ಆರನೇ ಹದಿನಾರು. ಈಗ ಹೋಲಿಕೆ ಮಾಡ್ತಕ್ಕಂಥದ್ದು ಈಸಿ ಆಗುತ್ತೆ. ಅಂಶಗಳನ್ನ ಹೋಲಿಸಿದಾಗ ಆ ಹದಿನಾರು ಗ್ರೇಟರ್ ದೆನ್ ಹದಿನೈದು, ಸಿಕ್ಸ್ಟೀನ್ ಗ್ರೇಟರ್ ದೆನ್ ಫಿಫ್ಟೀನ್ ಆಗುತ್ತೆ. ಸೊ ಆಗ ನೋಡಿ, ಭಿನ್ನರಾಶಿಗಳನ್ನು ಹೋಲಿಕೆ ಮಾಡ್ತಕ್ಕಂಥದ್ದು ಈಗ ಆರನೇ ಹದಿನಾರು ದೊಡ್ಡದು ಆರನೇ ಹದಿನೈದಕ್ಕಿಂತ. ಆಗ ನಾವು ಮೂಲ ಭಿನ್ನರಾಶಿಯನ್ನು ಹೋಲಿಕೆ ಮಾಡ್ತೀವಿ, ಮೂರನೇ ಎಂಟು ದೊಡ್ಡದು ಎರಡನೇ ಐದಕ್ಕಿಂತ ಅಂತೇಳಿ. ಇನ್ನ ಎರಡನೇ ಭಿನ್ನರಾಶಿ ಒಂಬತ್ತನೇ ನಾಲ್ಕು ಮತ್ತು ಏಳನೇ ಮೂರನ್ನ ನೋಡೋಣ. ಒಂಬತ್ತನೇ ನಾಲ್ಕು ಮತ್ತು ಏಳನೇ ಮೂರು, ಇಲ್ಲಿಯೂ ಕೂಡ ಒಂಬತ್ತು ಮತ್ತು ಏಳರ ಲಾಸಹ ಏನಾಗುತ್ತೆ, ಆ ಇವುಗಳ ಗುಣಲಬ್ಧವೇ ಅದರ ಲಾಸಹ ಆಗಿರುತ್ತೆ. ನೋಡಿ, ಒಂಬತ್ತು ಮತ್ತು ಏಳಕ್ಕೆ ಗುಣಕಗಳನ್ನು ಪಟ್ಟಿ ಮಾಡಿ ಬೇಕಾದ್ರೂ ಕೂಡ ಲಾಸಹವನ್ನು ಕಂಡುಹಿಡಿಬಹುದು. ಒಂಬತ್ತು ಮತ್ತು ಏಳು ಯಾವಾಗಲೂ ಕೂಡ ನೋಡು, ಒಂದನ್ನು ಹೊರತುಪಡಿಸಿ ಒಂಬತ್ತು ಮತ್ತು ಏಳಕ್ಕೆ ಯಾವುದೇ ಸಾಮಾನ್ಯ ಅಪವರ್ತನ ಇಲ್ಲ. ಅಂದ್ರೆ ಒಂಬತ್ತು ಮತ್ತು ಏಳು ಒಂದು, ಇದನ್ನು ಹೊರತುಪಡಿಸಿ ಯಾವುದೇ ಸಂಖ್ಯೆಯಿಂದಲೂ ಕೂಡ ನಿಶೇಷವಾಗಿ ಭಾಗ ಆಗಲ್ಲ. ಅಂದ್ರೆ ಒಂಬತ್ತು ಮತ್ತು ಏಳಕ್ಕೆ ಯಾವುದೇ ಸಾಮಾನ್ಯ ಅಪವರ್ತನ ಇಲ್ಲ. ಇಲ್ಲದೆ ಇದ್ದಾಗ ಏನಾಗುತ್ತೆ, ನಾವು ಈ ಸಂಖ್ಯೆಗಳ ಗುಣಲಬ್ಧವೇ ಅದರ ಏನಾಗಿರುತ್ತೆ, ಲಾಸಹ ಆಗಿರುತ್ತೆ. ಒಂಬತ್ತೇಳ ಅರವತ್ಮೂರು. ಈಗ ನಾವು ಈ ಛೇದಗಳನ್ನ ಅರವತ್ಮೂರಕ್ಕೆ ಸಮಗೊಳಿಸ್ಬೇಕು.
ಅರವತ್ಮೂರಕ್ಕೆ ಸಮಗೊಳಿಸ್ತಕ್ಕಂಥದ್ದು ಹೇಗೆ? ಒಂಬತ್ತನೇ ನಾಲ್ಕು ಭಿನ್ನರಾಶಿಯನ್ನ ಬರ್ಕಂಡೆ. ಒಂಬತ್ತನೇ ನಾಲ್ಕು ಇಂಟು ಒಂಬತ್ತನ್ನ ಯಾವ ಸಂಖ್ಯೆಯೊಂದಿಗೆ ಗುಣಿಸಿದಾಗ ಅರವತ್ಮೂರು ಬರುತ್ತೆ? ಒಂಬತ್ತೊಂದು ಒಂಬತ್ತು, ಒಂಬತ್ತೇಳು ಹದಿನೆಂಟು, ಒಂಬತ್ಮೂರು ಇಪ್ಪತ್ತೇಳು, ಒಂಬತ್ನಾಲ್ಕು ಮೂವತ್ತಾರು, ಒಂಬತ್ತೈದು ನಲವತ್ತೈದು, ಒಂಬತ್ತಾರು ಅರವತ್ತು, ಒಂಬತ್ತೇಳು ಅರವತ್ಮೂರು. ಈ ರೀತಿ ಅಂದ್ರೆ ಮಕ್ಕಳಿಗೆ ಅರ್ಥ ಆಗ್ಲಿ ಅನ್ನೋ ದೃಷ್ಟಿಯಿಂದ ಯಾವ ರೀತಿ ತಿಳಿಸ್ಬೇಕು ಅಂತೇಳಿ ಒಂಬತ್ತೇಳ ಅರವತ್ತ ಮೂರು ಬರುತ್ತೆ. ಸೊ ಹಾಗಾಗಿ ನಾವು ಛೇದವನ್ನು ಏಳರಿಂದ ಗುಣಿಸಿದ್ವಿ ಅಂದಮೇಲೆ ಅಂಶವನ್ನು ಕೂಡ ಏಳರಿಂದಲೇ ಗುಣಿಸ್ತೀವಿ. ನಾಲ್ಕು ಏಳ ಇಪ್ಪತ್ತ ಎಂಟು. ಈಗ ಏಳನೇ ಮೂರು, ಏಳನೇ ಮೂರು ಏಳನ್ನು ಕೂಡ ಅರವತ್ಮೂರು ಬೇಕು ಅಂದ್ರೆ ಏಳೊಂಬತ್ಲ ಅರವತ್ಮೂರು ಅಂದ್ರೆ ಒಂಬತ್ತರಿಂದ ಗುಣಿಸಿದೀವಿ ಛೇದವನ್ನ, ಅಂಶವನ್ನು ಕೂಡ ಒಂಬತ್ತರಿಂದ ಗುಣಿಸ್ಬೇಕು. ಹಾಗೆ ಮೂರೊಂಬತ್ಲ ಇಪ್ಪತ್ತ ಏಳು. ಈಗ ನೋಡಿ ಛೇದಗಳು ಸಮ ಆಯ್ತು, ಅರವತ್ಮೂರನೇ ಇಪ್ಪತ್ತೇಳು, ಅರವತ್ಮೂರನೇ ಇಪ್ಪತ್ತ ಎಂಟು. ಈಗ ನಾವು ಹೋಲಿಕೆ ಮಾಡ್ತಕ್ಕಂಥದ್ದು ಈಸಿ ಆಗುತ್ತೆ. ಇಪ್ಪತ್ತೆಂಟು greater than twenty eight greater than twenty seven. ಈಗ ನೋಡಿ ಅರವತ್ಮೂರನೇ ಇಪ್ಪತ್ತೆಂಟು, ಅರವತ್ಮೂರನೇ ಇಪ್ಪತ್ತೇಳು. ಅರವತ್ಮೂರನೇ ಇಪ್ಪತ್ತೆಂಟರ ಭಿನ್ನರಾಶಿ ಯಾವುದು? ಒಂಬತ್ತನೇ ನಾಲ್ಕು. ಹಾಗಾಗಿ ಒಂಬತ್ತನೇ ನಾಲ್ಕು ದೊಡ್ಡದು ಏಳನೇ ಮೂರಕ್ಕಿಂತ. ಮೂರನೇ ಭಿನ್ನರಾಶಿ ಯಾವುದು? ಹತ್ತನೇ ಏಳು ಮತ್ತು ಹದಿನಾಲ್ಕನೇ ಒಂಬತ್ತು. ಹತ್ತನೇ ಏಳು ಮತ್ತು ಹದಿನಾಲ್ಕ ಹದಿನಾಲ್ಕನೇ ಒಂಬತ್ತು. ಇವುಗಳ ಒಂದು ಲಾಸ ಏನಾಗಿರುತ್ತೆ? ಎಪ್ಪತ್ತು. ಇಲ್ಲಿ ಆ ನಾವು ಹತ್ತು ಮತ್ತು ಹದಿನಾಲ್ಕರ ಗುಣಕಗಳನ್ನು ಪಟ್ಟಿ ಮಾಡೋದ್ರ ಮೂಲಕ ಇದರ ಲಾಸಹವನ್ನು ನಾವು ಕಂಡು ಹಿಡಿಯಬಹುದು. ಲಾಸಹ ಎಪ್ಪತ್ತು ಬಂದಿದೆ. ಎಪ್ಪತ್ತಕ್ಕೆ ನಾವು ಛೇದವನ್ನು ಸಮ ಮಾಡ್ತೀವಿ. ನೋಡಿ, ಹತ್ತೇಳ ಎಪ್ಪತ್ತು, ಹತ್ತೇಳ ಎಪ್ಪತ್ತು, ಏಳು ಏಳ ನಲವತ್ತೊಂಬತ್ತು. ಇಲ್ಲಿಯೂ ಕೂಡ ಅಷ್ಟೇ ಹದಿನಾಲ್ಕೈದು ಎಪ್ಪತ್ತು, ಒಂಬತ್ತೈದು ನಲವತ್ತೈದು, ಎಪ್ಪತ್ತನೇ ನಲವತ್ತೊಂಬತ್ತು, ಎಪ್ಪತ್ತನೇ ನಲವತ್ತೈದು ಬಂತು. ಅಂಶಗಳನ್ನು ಮೊದಲು ಹೋಲಿಕೆ ಮಾಡ್ತೀವಿ, ನಂತರ ಭಿನ್ನರಾಶಿಗಳನ್ನು ಹೋಲಿಕೆ ಮಾಡ್ತೀವಿ. ಹತ್ತನೇ ಏಳು ದೊಡ್ಡದು ಹದಿನಾಲ್ಕನೇ ಒಂಬತ್ತಕ್ಕಿಂತ. ಹಾಗಾಗಿ ಅಂದ್ರೆ ಹತ್ತನೇ ಏಳು ಇದು ದೊಡ್ಡ ಭಿನ್ನರಾಶಿ, ಇದು ಚಿಕ್ಕ ಭಿನ್ನರಾಶಿ ಅಂತೇಳಿ ಇವೆರಡನ್ನು ಹೋಲಿಕೆ ಮಾಡಿದಂಥ ಸಂದರ್ಭದಲ್ಲಿ ಐದನೇ ಹನ್ನೆರಡು, ಐದನೇ ಎಂಟು ಇವು ಆಲ್ರೆಡಿ ಛೇದಗಳು ಸಮ ಇರೋದ್ರಿಂದ ನೇರವಾಗಿ ಐದನೇ ಹನ್ನೆರಡು ದೊಡ್ಡದು ಐದನೇ ಎಂಟಕ್ಕಿಂತ. ಛೇದಗಳು ಸಮ ಇದ್ದಾಗ ಸಮಸ್ಯೆನೇ ಬರೋದಿಲ್ಲ, ನಾವು ನೇರವಾಗಿ ಹೋಲಿಕೆಯನ್ನ ಮಾಡ್ಬೋದಾಗಿದೆ. ಇನ್ನು ಕೊನೆಯ ಭಿನ್ನರಾಶಿ ಇದರಲ್ಲಿ ನಾಲ್ಕನೇ ಒಂಬತ್ತು ಮತ್ತು ಎರಡನೇ ಐದು. ನೋಡಿ, ಇಂಥ ಒಂದು ಸಂದರ್ಭದಲ್ಲಿ ನಾವು ಲಾಸಾವನ್ನು ಹೇಗೆ ಕಂಡುಹಿಡಿತಕ್ಕಂಥದ್ದು ಅಂತೇಳಿ, ಒಂದು ಸಂಖ್ಯೆ ಮತ್ತೊಂದು ಸಂಖ್ಯೆಯಿಂದ ಭಾಗ ಆದ್ರೆ ಈಗ ಎರಡರಿಂದ ನಾಲ್ಕು ಭಾಗ ಆಗುತ್ತೆ. ಎರಡರಿಂದ ನಾಲ್ಕು ಭಾಗ ಆಗುತ್ತೆ ಅಂದ್ರೆ ಈ ದೊಡ್ಡ ಸಂಖ್ಯೆ ಏನಿದೆ ಅದೇ ಅದರ ಲಾಸಹ ಆಗಿರುತ್ತೆ. ಈ ಅಂಶಗಳನ್ನು ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೇನೆ. ಸೊ ಹಾಗಾಗಿ ನಾಲ್ಕು ಇದರ ಲಾಸಹ ಆಗುತ್ತೆ. ಹಾಗಾಗಿ ನಾಲ್ಕಕ್ಕೆ ನಾವು ಸಮ ಮಾಡ್ಕೋಬೇಕು. ಆಲ್ರೆಡಿ ನೋಡಿ, ಎರಡನೇ ಐದನ್ನ ಎರಡನೇ ಐದನ್ನ ಎರಡೆರಡ ನಾಲ್ಕು, ಐದೆರಡ ಹತ್ತು, ಇದು ಆಲ್ರೆಡಿ ಮೊದಲೇ ಇರೋದ್ರಿಂದ ನಾಲ್ಕನೇ ಒಂಬತ್ತು ಚಿಕ್ಕದು ಎರಡನೇ ಐದಕ್ಕಿಂತ, ನಾಲ್ಕನೇ ಒಂಬತ್ತು ಚಿಕ್ಕದು ನಾಲ್ಕನೇ ಹತ್ತಕ್ಕಿಂತ. ಈಗ ನಾಲ್ಕನೇ ಒಂಬತ್ತು ಇದು, ನಾಲ್ಕನೇ ಹತ್ತರ ಭಿನ್ನರಾಶಿ ಎರಡನೇ ಐದು. ಇಲ್ಲಿ ಎರಡನೇ ಐದು ದೊಡ್ಡ ಭಿನ್ನರಾಶಿ, ನಾಲ್ಕನೇ ಒಂಬತ್ತು ಚಿಕ್ಕ ಭಿನ್ನರಾಶಿ ಆಗತ್ತೆ. ಈಗ ಮುಂದಿನ ಹೆಡ್ಡಿಂಗ್ ಆರೋಹಣ ಕ್ರಮದಲ್ಲಿ ಬರೆಯಿರಿ. ಆರೋಹಣ ಕ್ರಮದಲ್ಲಿ, ಆರೋಹಣ ಕ್ರಮ ಅಂದ್ರೆ ಅಸೆಂಡಿಂಗ್ ಆರ್ಡರ್, ಏರಿಕೆ ಕ್ರಮ, ಸಣ್ಣದ್ರಿಂದ ದೊಡ್ಡದು. ಏರಿಕೆ ಕ್ರಮ ಅಂದ್ರೆ ಸಣ್ಣದ್ರಿಂದ ದೊಡ್ಡದು ಹೋಗೋದು. ಅಂದ್ರೆ ಮೊದಲು ಸಣ್ಣ ಭಿನ್ನರಾಶಿ ಬರಬೇಕು, ಅದಕ್ಕಿಂತ ದೊಡ್ಡದು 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 ಈ ರೀತಿ ಬರ್ಕಂತ ಹೋಗ್ತಕ್ಕಂಥದ್ದು. ಹತ್ತನೇ ಏಳು, ಹದಿನೈದನೇ ಹನ್ನೊಂದು, ಐದನೇ ಎರಡು, ಇಲ್ಲಿಯೂ ಕೂಡ ಏನಾಗಿದೆ, ಛೇದಗಳು ಸಮ ಇಲ್ಲ. ನಾವು ಛೇದಗಳನ್ನ ಸಮ ಮಾಡ್ಕೋಬೇಕು. ಛೇದಗಳನ್ನ ಸಮ ಮಾಡ್ಕೋಬೇಕು ಅಂದ್ರೆ ಹತ್ತು, ಹದಿನೈದು, ಐದು ಇವುಗಳಿಗೆ ಲಾಸಹವನ್ನ ಕಂಡು ಹಿಡಿಬೇಕು. ಅವುಗಳಿಗೆ ಲಾಸವನ್ನು ಕಂಡುಹಿಡಿದ್ರೆ ಲಾಸಹ ಮೂವತ್ತು ಬರುತ್ತೆ. ಹಾಗಾಗಿ ಮೂರು ಭಿನ್ನರಾಶಿಗಳ ಛೇದವನ್ನ ನಾವು ಮೂವತ್ತಕ್ಕೆ ಸಮಗೊಳಿಸ್ಕೋಬೇಕು. ನೋಡಿ, ಹತ್ತನೇ ತಾವು ಗಮನಿಸ್ತಾ ಇದ್ದೀರಿ, ಹತ್ತು ಮೂರ್ಲ ಮೂವತ್ತು, ಮೂರರಿಂದ ಗುಣಿಸಿದ್ವಿ, ಹಾಗಾಗಿ ಏಳು ಮೂರ್ಲ ಇಪ್ಪತ್ತೊಂದು. ಇಲ್ಲಿ ಕೂಡ ಹದಿನೈದು ಎಳ್ಳ ಮೂವತ್ತು, ಹನ್ನೊಂದು ಎಳ್ಳ ಇಪ್ಪತ್ತೆರಡು. ಪದೇ ಪದೇ ರಿಪೀಟ್ ಮಾಡೋದು ಬೇಡ ಅಂತ ನೇರವಾಗಿ ಹೇಳ್ತಾ ಇದ್ದೀನಿ. ಐದು ಆರ್ಲ ಮೂವತ್ತು, ಎರಡು ಆರ್ಲ ಹನ್ನೆರಡು. ಅಲ್ಲಿಗೆ ಏನಾಯಿತು ತಾವು ಗಮನಿಸ್ತಾ ಇದ್ದೀರಿ, ಒಂದು ಮೂವ ಎಲ್ಲ ಛೇದ ಸಮ ಇದೆ, ಹನ್ನೆರಡು ಚಿಕ್ಕದಾಗತ್ತೆ, ಅದಾದ್ಮೇಲೆ ಇಪ್ಪತ್ತೊಂದು, ಅದಾದ್ಮೇಲೆ ಇಪ್ಪತ್ತ ಎರಡು. ಅಂಶಗಳನ್ನ ಹೋಲಿಕೆ ಮಾಡಿದಾಗ ಹನ್ನೆರಡು ಲೆಸ್ ಆಮೇಲೆ ಇಪ್ಪತ್ತೊಂದು, ಇಪ್ಪತ್ತೆರಡು. ಹಾಗಾಗಿ ಭಿನ್ನರಾಶಿಗಳ ಆರೋಹಣ ಕ್ರಮ ಅಂದ್ರೆ ಏರಿಕೆ ಕ್ರಮ ಮೂವತ್ತನೇ ಹನ್ನೆರಡು, ಮೂವತ್ತನೇ ಇಪ್ಪತ್ತೊಂದು, ಮೂವತ್ತನೇ ಇಪ್ಪತ್ತೆರಡು, ಐದನೇ ಎರಡು, ಹತ್ತನೇ ಏಳು, ಐದನೇ ಎರಡು ಚಿಕ್ಕದು ಹತ್ತನೇ ಏಳಕ್ಕಿಂತ, ಹತ್ತನೇ ಏಳು ಚಿಕ್ಕದು ಹದಿನೈದನೇ ಹನ್ನೊಂದಕ್ಕಿಂತ, ಲೆಸ್ ದ್ಯಾನ್ ಅಂತೇಳಿ ಓದ್ತೀವಿ. ನೆಕ್ಸ್ಟ್ ಎರಡನೇ ಭಿನ್ನರಾಶಿಯು ಕೂಡ ಅದೇ. ಇನ್ನೂ ಕೂಡ ನಾವು ಇಪ್ಪತ್ನಾಲ್ಕು ಆರು ಹನ್ನೆರಡಕ್ಕೆ ಲಾಸವನ್ನು ಕಂಡುಹಿಡಿಬೇಕು. ಇಪ್ಪತ್ನಾಲ್ಕು ಬರುತ್ತೆ. ಕೊಟ್ಟಿರ್ತಕ್ಕಂಥ ಸಂಖ್ಯೆಯಲ್ಲಿ ಯಾವ ಸಂಖ್ಯೆ ಅದರಿಂದ ಭಾಗ ಆಗುತ್ತೆ ಅದೇ ಅದರ ಲಾಸಹ ಆಗಿರುತ್ತೆ. ಹನ್ನೆರಡರಿಂದ ಇಪ್ಪತ್ನಾಲ್ಕು ಭಾಗ ಆಗುತ್ತೆ, ಆರರಿಂದ ಇಪ್ಪತ್ನಾಲ್ಕು ಭಾಗ ಆಗುತ್ತೆ, ಹಾಗಾಗಿ ಇಪ್ಪತ್ನಾಲ್ಕು ಅದರ ಲಾಸಹ ಆಗಿರುತ್ತೆ. ಈಗ ಇಪ್ಪತ್ನಾಲ್ಕಕ್ಕೆ ಛೇದಗಳನ್ನು ಸಮಗೊಳಿಸ್ಕೊಂತೀವಿ. ಆರು ನಾಲ್ಕಲ, ಈಗ ಆರನೇ ಐದರಲ್ಲಿ ಆರು ನಾಲ್ಕು ಇಪ್ಪತ್ನಾಲ್ಕು, ಐದು ನಾಲ್ಕು ಇಪ್ಪತ್ತು, ಹನ್ನೆರಡು ಏಳು ಇಪ್ಪತ್ನಾಲ್ಕು, ಏಳು ಏಳು ಹದಿನಾಲ್ಕು. ಈಗ ನೋಡಿ ಇವುಗಳನ್ನ ಅದನ್ನ ಈಗ ಎರಡನೇ ಮಾಡಿರಲ್ಲ ಸಹ ಇನ್ನೊಂದು ಮಾಡಲೇ ಇಲ್ವಲ್ಲ ಅಂತಂದ್ರೆ ಆಲ್ರೆಡಿ ಒಂದರ ಛೇದ ಇಪ್ಪತ್ನಾಲ್ಕು ಇದೆ, ಇಪ್ಪತ್ನಾಲ್ಕನೇ ಹತ್ತೊಂಬತ್ತು, ಅದನ್ನೇನು ನಾವು ಬದಲಾಯಿಸ್ಕೊಂತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ನೋಡಿ ಈ ಇವುಗಳನ್ನ ಆರೋಹಣ ಕ್ರಮದಲ್ಲಿ ನಾವು ಜೋಡಿಸ್ತಾ ಹೋಗ್ತೀವಿ. ಮುಂದಿನ ಭಿನ್ನರಾಶಿಗಳನ್ನ ಅವರೋಹಣ ಅಂದ್ರೆ ಇಳಿಕೆ ಕ್ರಮದಲ್ಲಿ ಬರೆಯಿರಿ, ಡಿಸೆಂಡಿಂಗ್ ಆರ್ಡರ್. ಇಳಿಕೆ ಕ್ರಮದಲ್ಲಿ ಅಂದ್ರೆ ದೊಡ್ಡದ್ರಿಂದ ಚಿಕ್ಕದು ಮಾಡ್ಕೊಂತ ಹೋಗ್ತೀವಿ. ಇಲ್ಲಿಯೂ ಕೂಡ ಹದಿನಾರು, ಎಂಟು, ನಾಲ್ಕು, ಮೂವತ್ತೆರಡು ಇವುಗಳಿಗೆ ಲಾಸಹವನ್ನ ಕಂಡೆ ಆ ಕಂಡುಹಿಡಿದಾಗ ನಮಗೆ ಮೂವತ್ತೆರಡು ಲಾಸಹ ಬಂತು. ಈಗ ಛೇದವನ್ನ ಸಮಗೊಳಿಸ್ಕೊಳ್ತೀವಿ. ಛೇದವನ್ನು ಸಮಗೊಳಿಸ್ಕೊಂಡಾಗ ಹದಿನಾರನೇ ಇಪ್ಪತ್ತೈದಕ್ಕೆ ಛೇದ ಸಮಗೊಳಿಸಿದಾಗ ಹದಿನಾರೆಳ್ಳ ಮೂವತ್ತ ಎರಡು, ಇಪ್ಪತ್ತೈದೆಳ್ಳ ಐವತ್ತು, ಮೂವತ್ತೆರಡನೇ ಐವತ್ತು ಬಂತು. ಎಂಟನೇ ಏಳಕ್ಕೆ ಎಂಟು ನಾಲ್ಕಲ ಮೂವತ್ತೆರಡು, ಏಳು ನಾಲ್ಕು ಇಪ್ಪತ್ತೆಂಟು, ಮೂವತ್ತೆರಡನೇ ಇಪ್ಪತ್ತೆಂಟು. ನೆಕ್ಸ್ಟ್ ಮೂರನೇದು ಕೂಡ ನಾಲ್ಕನೇ ಹದಿಮೂರಲ್ಲಿ ನಾಲ್ಕು ಎಂಟ್ಲ ಮೂವತ್ತೆರಡು, ಹದಿಮೂರು ಎಂಟ್ಲ ನೂರ ನಾಲ್ಕು. ಈಗ ನಾವು ಯಾವುದು ಅವರೋಹಣ ಡಿಸೆಂಡಿಂಗ್ ಆರ್ಡರ್, ದೊಡ್ಡದರಿಂದ ಚಿಕ್ಕದು ಮಾ ಬರ್ಕಂತ ಹೋಗ್ತೀವಿ. ದೊಡ್ಡದ್ರಿಂದ ಚಿಕ್ಕದು ತಾವು ಗಮನಿಸ್ತಾ ಇದ್ದೀರಿ, ದೊಡ್ಡದ್ರಿಂದ ಚಿಕ್ಕದು ನೂರ ನಾಲ್ಕು, ಐವತ್ತು, ಇಪ್ಪತ್ತೆಂಟು, ಹದಿನೇಳು. ಅದೇ ರೀತಿ ಅದಕ್ಕೆ ಸಮವಾದಿಯಾಗಿರ್ತಕ್ಕಂಥ ಭಿನ್ನರಾಶಿಗಳನ್ನು ನಾವು ಕೂಡ ಇಲ್ಲಿ ಬರ್ಕಂತ ಹೋಗಿದ್ದೇವೆ.
ನೆಕ್ಸ್ಟ್ ಮೂರನೇದು ನಾಲ್ಕನೇ ಮೂರು, ಐದನೇ ಹನ್ನೆರಡು, ಹನ್ನೆರಡನೇ ಏಳು, ನಾಲ್ಕನೇ ಐದು. ಛೇದಗಳ ಲಾಸ ಕಂಡುಹಿಡಿತೀವಿ. ಛೇದಗಳ ಲಾಸ ಅರುವತ್ತು ಬಂತು. ಈಗ ಛೇದವನ್ನು ಸಮಗೊಳಿಸ್ಕೊಂತೀವಿ. ಹದಿನಾರನೇ ಇಪ್ಪತ್ತೈದು ಸಮಗೊಳಿಸಿದಾಗ ಮೂವತ್ತ ಎರಡನೇ ಐವತ್ತು ಬಂತು. ಹದಿನಾರೆಲ್ಲ ಮೂವತ್ತೆರಡು, ಇಪ್ಪತ್ತೈದೆರಡ ಐವತ್ತು, ಎಂಟು ನಾಲ್ಕಲ ಮೂವತ್ತೆರಡು, ಏಳು ನಾಲ್ಕಲ ಇಪ್ಪತ್ತೆಂಟು, ಮೂವತ್ತೆರಡನೇ ಇಪ್ಪತ್ತೆಂಟು, ಮೂವತ್ತೆರಡನೇ ಐವತ್ತು, ಮುಂದಿನದು ಮೂವತ್ತೆರಡನೇ ನೂರ ನಾಲ್ಕು ಬಂತು. ಈಗಾಗಲೇ ಛೇದ ಮೂವತ್ತೆರಡು ಒಂದಿದೆ. ಹಾಗಾಗಿ ಅದನ್ನೇನು ಬದಲಾಯಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಈಗ ಭಿನ್ನರಾಶಿಗಳನ್ನ ಅವರೋಹಣ ಕ್ರಮದಲ್ಲಿ ಬರ್ತೀವಿ. ಮೂವತ್ತೆರಡನೇ ನೂರ ನಾಲ್ಕು, ಮೂವತ್ತೆರಡನೇ ಐವತ್ತು, ಮೂವತ್ತೆರಡನೇ ಇಪ್ಪತ್ತೆಂಟು, ಮೂವತ್ತೆರಡನೇ ಹದಿನೇಳು. ರಿಪೀಟ್ ಆಯ್ತು ಅಂದ್ಕೊಂತೀನಿ. ಓಕೆ ಸ್ನೇಹಿತರೆ, ಇದಿಷ್ಟು ಭಿನ್ನರಾಶಿಗಳ ಪಾಠಕ್ಕೆ ಸಂಬಂಧಪಟ್ಟಂಥ ಪುಟ ಸಂಖ್ಯೆ ನಲವತ್ನಾಲ್ಕಕ್ಕೆ ಸಂಬಂಧಪಟ್ಟಂಥ ಒಂದು ವಿಡಿಯೋ ಇದಾಗಿತ್ತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಇದುವರೆಗೂ ಕೂಡ Devaraju Shivapura YouTube channel subscribe ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.